ಈ ದಿನ ನಮ್ಮ ದೇವರಾಜಪುರ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಒಳ್ಳೆಯ ಸೇವೆ ಕೊಟ್ಟು, ಯಾರೇ ಯಾವುದೇ ಒಂದು ಕೆಲಸಕ್ಕೆ ಬಂದ್ರೇನೋ ಅಲ್ಲೇ ಕುಂಡ್ರಿಸಿ ಆ ಕ್ಷಣದಲ್ಲೇ ಒಂದು ಕೆಲಸ ಮಾಡಿ ಕಳಿಸ್ತಾ ಇದ್ರು. ಇಂಥ ಪಿ ಡಿ ಒ ಸಿಕ್ಕಿರೋದು ನಮ್ಮ ಅದೃಷ್ಟ. ಇವತ್ತು ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ. ನಮ್ಮ ಪಂಚಾಯತಿ ಕಡೆಯಿಂದ ಎಲ್ಲ ಸದಸ್ಯರು ಹೋಗಿ ಅವ್ರಿಗೆ ದೇವರು ಒಳ್ಳೆ ಆಯುಷು ಆರೋಗ್ಯ ಕೊಡಲಿ ಅಂತೇಳಿ ಮನವಿ ಮಾಡ್ಕೊಳ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನ್ಯೂಸ್ ಟ್ವೆಂಟಿ ತ್ರೀಗೆ ಸ್ವಾಗತ. ಸುಮಾರು ಮೂವತ್ತಾರು ವರ್ಷಗಳು ಅವಿಶ್ರಾಂತವಾಗಿ ಸರ್ಕಾರಿ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಶ್ರೀಯುತ ಕೆ ವಿ ರಘುಪತಿ ಅವರು ತಮ್ಮ ಸೇವೆಯಿಂದ ನಿವೃತ್ತಿ ಪಡೆದಿದ್ದಾರೆ. ಇವರು ಮೊದಲು ತಮ್ಮ ವೃತ್ತಿ ಜೀವನ ಪ್ರಾರಂಭ ಮಾಡಿದ್ದು ಆಲಂಗೂರು ಗ್ರಾಮ ಪಂಚಾಯಿತಿಯಲ್ಲಿ ಬಿಲ್ ಕಲೆಕ್ಟರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ನಂತರ ಕೆಲವೇ ದಿನಗಳಲ್ಲಿ ದಕ್ಷ ಪ್ರಾಮಾಣಿಕತೆಗೆ ಉತ್ತಮ ಸೇವೆಯಿಂದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಬಡ್ತಿ ಪಡೆದು ಮುಳಬಾಗಿಲು ತಾಲೂಕಿನ ವಿವಿಧ ಪಂಚಾಯಿತಿಗಳಲ್ಲಿ ತಮ್ಮ ಸೇವೆ ಸಲ್ಲಿಸಿದರು. ಅವರು ಪ್ರಮುಖವಾಗಿ ಸೇವೆ ಸಲ್ಲಿಸಿದ ಪಂಚಾಯಿತಿಗಳಾದ ಎಮ್ಮೆನತ್ತ, ಮುಷ್ಟೂರು, ದೇವರಾಯ ಸಮುದ್ರ ಮತ್ತು ತಿಮರಾವತ್ನಹಳ್ಳಿ ಪಂಚಾಯಿತಿ. ಇದೀಗ ಅವರು ಇದೇ ತಿಂಗಳು ಮೇ ಮೂವತ್ತರಂದು ತಮ್ಮ ವೃತ್ತಿ ಜೀವನದಿಂದ ನಿವೃತ್ತಿ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರನ್ನು ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಮತ್ತು ಸದಸ್ಯರು ಹಾಗೂ ತಮ್ಮ ಅಭಿಮಾನಿಗಳು ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಿ ಅವರ ಅತ್ಯುತ್ತಮ ದಕ್ಷ ಸೇವೆಗೆ ಅತ್ಯಂತ ಗೌರವದಿಂದ ಸನ್ಮಾನ ಮಾಡಿದರು. ಇದಲ್ಲದೆ ಇವರ ಬಗ್ಗೆ ಮಾತನಾಡಿದ ಸಿಬ್ಬಂದಿ ಮತ್ತು ಸದಸ್ಯರು ಇವರ ಕಾರ್ಯವೈಖರಿಯನ್ನು ಪ್ರಶಂಸೆ ಮಾಡಿದರು. ದೇವರಾಯ ಸಮುದ್ರ ಅಧ್ಯಕ್ಷರಾದ ಶ್ರೀಮತಿ ಶ್ರೀದೇವಿ ಕೆ ಟಿ ನಾರಾಯಣಸ್ವಾಮಿ ಮತ್ತು ಮಾಜಿ ಅಧ್ಯಕ್ಷ ಎಂ ವಿ ಶ್ರೀನಿವಾಸ್ ಅವರು ನಿವೃತ್ತ ರಘುಪತಿಯವರ ಸೇವೆಯನ್ನು ಶ್ಲಾಘಿಸಿದರು ಮತ್ತು ಪಿಡಿಒ ರಘುಪತಿ ಅವರ ಧರ್ಮಪತ್ನಿ ಮತ್ತು ಕುಟುಂಬ ಸಮೇತರಾಗಿ ಆಹ್ವಾನಿಸಿ ಸನ್ಮಾನ ಮಾಡಿದರು. ಹಾಗೂ ಮುಂದಿನ ದಿನಗಳಲ್ಲಿ ರಘುಪತಿಯವರು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕಾಗಿ ಉಪಾಧ್ಯಕ್ಷ ಜಮ್ಮನಹಳ್ಳಿ ಕೃಷ್ಣಪ್ಪ ಅವರು ತಮ್ಮ ಮನದಾಳದ ಮಾತನ್ನು ಹೇಳಿದರು.
ಅದಕ್ಕೆ ಏನಂದ್ರೆ, ಇಲ್ಲಿ ಒಂದು ಪಂಚಾಯತಿ ನಡೆಸೋದಂದ್ರೆ ಒಂದು ಕುಟುಂಬ ನಿರ್ವಹಣೆ ಮಾಡ್ದಂಗೆ. ನಾಲ್ಕೈದು ಜನ ಮಕ್ಕಳು ಮತ್ತೆ ಅವ್ರ ಸೊಸೆಯರು ಮಕ್ಕಳು ಈ ಥರ ಎಲ್ಲ ಇದ್ದಂಗೆ ಇದು ಇರುತ್ತೆ. ನಮಗೆ ಇಲ್ಲಿ ಪಿ ಡಿ ಓಸ್ ಬಂದವರು ಬೇರೆ ಯಾರು ಒಂದು ತಿಂಗಳು ಕೂಡ ಸ್ಟಿಕ್ಕನ್ ಆಗದಿರೋ ಹೋಗ್ತಾ ಇದ್ರು ಅನ್ನೋದು ನಮ್ಗೆಲ್ರಿಗೂ ಗೊತ್ತಿತ್ತು. ಸಾಹೇಬ್ರಿಗೆ ಅವ್ರಿಗೆ ಅನುಭವದಕ್ಕಿಂತ ಮೊದಲು ಯಾರು ಇಲ್ಲಿ ಸದಸ್ಯರಿರ್ತಾರೆ ಅಥವಾ ಪಬ್ಲಿಕ್ ಸಾರ್ವಜನಿಕರು ವಿಶ್ವಾಸಕ್ಕೆ ತಗೊಂಡು ಆಯ್ತು ಐದು ನಿಮಿಷ ಕೂತ್ಕೊ ಅಂತ ಸಮಾಧಾನ ಮಾಡಿ ಅವ್ರ ಕಾರ್ಯ ನಿರ್ವಹಿಸಿ ಅವ್ರ ಕೆಲಸ ಮಾಡಿಕೊಟ್ಟು ಅಥವಾ ಅದಕ್ಕೆ ಒಂದು ಮಾರ್ಗ ಕೊಟ್ಟು ಕಳಿಸ್ತಾ ಇದ್ದಿದ್ದು ಜನರ ಒಡಂಬಡಿಕೆ ಅನ್ನೋದಿತ್ತಲ್ಲ, ಅದು ಬಹಳ ಚೆನ್ನಾಗಿ ಜನರ ಜೊತೆ ಇದ್ದಿದ್ದಕ್ಕೆ ಅವರು ಕೆಲಸದಲ್ಲಿ ಸಕ್ಸಸ್ ಆಗಿದೆ.
ಬೇಸರ ಆಗುತ್ತೆ, ಒಂದ್ಸಲ ಸಂತೋಷ ಆಗುತ್ತೆ. ಸಂತೋಷ ಏನಂದ್ರೆ ನೋಡಿ, ಎರಡನೇ ಬಾರಿಗೆ ನಮ್ಮ ಪಂಚಾಯತ್ ಬಂದಿದ್ರು. ಅವರ ಅವಧಿಯಲ್ಲೇ ತುಂಬಾ ಡೆವಲಪ್ಮೆಂಟ್ ಆಗಿದೆ.
ಖುಷಿನೂ ಆಗುತ್ತೆ. ಈ ಬಿಲ್ಡಿಂಗ್ ಆಗ್ಬೇಕಂದ್ರೆ ಅವ್ರನ್ನೇ ಕಾರಣ. ಪಕ್ಕದಲ್ಲಿ ಸೆಟ್ಟು ಆಗಲಿ ಇನ್ನೊಂದಾಗ್ಲಿ ಪ್ರತಿಯೊಂದು ಗ್ರಾಮ ಗ್ರಾಮದಲ್ಲಿ ನರೇಗಾ ಇದರಲ್ಲಿ ತುಂಬಾ ಡೆವಲಪ್ ಆಗಿರೋದು ನಮ್ಮ ರಘುಪತಿ ಪಿ ಡಿ ಒ. ಯಾವುದೇ ಬಡ ಬಗ್ಗರು ಬಂದಿಲ್ಲಿ ಆದಷ್ಟು ಅವ್ರ ಹೊಟ್ಟೆ ಮೇಲೆ ಹೊಡಿತೀರ, ಆದಷ್ಟು ಕೆಲಸ ಮಾಡಿದ್ದಾರೆ. ನಮ್ಗೆ ಈ ಪಂಚಾಯತಲ್ಲಿ ಅವ್ರು ಎರಡು ಸರಿ ಮಾಡಿದ್ದಕ್ಕೆ ತೃಪ್ತಿ ಆಗಿದೆ. ಈಗಷ್ಟೇ ಅವರು ಮುಂದಿನ ದಿನಗಳಲ್ಲಿ ಅವ್ರ ದೇವ್ರು ಒಳ್ಳೇದು ಮಾಡಿ ಮಾಡಿ ಆರೋಗ್ಯ ಐಶ್ವರ್ಯ ಕೊಡ್ಲಿ, ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಯಲ್ಲಿ ರಾಜಕೀಯ ಬರಲಿ ಅಂತ ಹೇಳಿ ನಾನು ಆಶಿಸ್ತಾ ಬರಬೇಕು. ನಾವು ಹೇಳ್ಕೊಂತೀವಿ, ಯಾಕಂದ್ರೆ ಆ ಚಾಟಿಗೆ ಇದೆ ಅವರು. ದೇವ್ರು ಅವ್ರು ಒಳ್ಳೇದು ಮಾಡಿ. All the best sir.
Okay, thank you sir.
Okay, thank you sir.
ಹೆಂಗಿರ್ತೀವಿ ನಮಗೆ ಗೊತ್ತಾಗಲ್ಲ, ಬಟ್ ಯಾವ ಥರ ಕೆಲಸ ಮಾಡ್ಬೇಕಂತ ಒಂದು ಅರ್ಥಪೂರ್ಣವಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ. ಕೆಲಸನೇ ಎಲ್ಲ ಎಲ್ಲ ಥರನೂ ಅಷ್ಟೇ.
ನಾನು ಸುಮಾರು ಹತ್ರದಿಂದ ನೋಡಿದ್ದೀನಿ. ಕೆಲವು ಊರಿನವರು ಫೋನ್ ಮಾಡ್ತಾರೆ, ಸರ್ ವಾಟರ್ ಮ್ಯಾನ್ ಅಲ್ಲಿ ಸರಿ ಇಲ್ಲ. ನಮ್ಮ ಕಡೆಯಿಂದ, ನಮ್ಮ ಪಂಚಾಯತಿ ಕಡೆ ಸಿಬ್ಬಂದಿಯಿಂದಾಗಲಿ, ಮೆಂಬರ್ ಕಡೆಯಿಂದಾಗಲಿ, ಯಾರಿಂದಾನು ನಿಮ್ಗೆ ಬೇಜಾರಾಗಿದ್ರೆ ದಯವಿಟ್ಟು ನಮಗೆ ಕ್ಷಮಿಸಬೇಕು.
ಇಲ್ಲಿ ದೇವರ ಸಮುದ್ರ ಪಂಚಾಯತಿಯಲ್ಲಿ ಇವತ್ತೇನ್ ಫಂಕ್ಷನ್ ಅಂದ್ರೆ, ನಮ್ ಸರ್ ಅವರು ರಘುಪತಿ ಪಿ ಡಿ ಒ ಸರ್ ಅವರು ಇವತ್ತು ನಿವೃತ್ತಿ ಜೀವನ ಹೊಂದುತ್ತಿದ್ದಾರೆ. ಅದು ತುಂಬಾ ಕ- ಒಂಥರ ನೋವು ಆಗುತ್ತೆ. ಯಾಕಂದ್ರೆ ನಮ್ಮನ್ನ ನಾವು ಅಧ್ಯಕ್ಷರಾಗಿ ಇದ್ ಮಾಡಿದ್ವಿ ಅಂತಲ್ಲ, ಎಲ್ಲಾನು ಸ್ಟಾಫ್ನಾಗ್ಲಿ ವಾಟರ್ ಮ್ಯಾನ್ಸ್ ಆಗ್ಲಿ ಅವ್ರನ್ನೆಲ್ಲಾನು ಯಾರ್ ಎಲ್ರನ್ನು ಯಾವ ತರ ಹೊಂದ್ಕೊಂಡ್ ಹೋಗ್ಬೇಕೋ ಆ ತರ ಹೊಂದ್ಕೊಂಡ್ ಹೋಗಿದ್ದಾರೆ. ಎಲ್ಲಾ ಕೆಲ್ಸಕ್ಕೂ ಅಷ್ಟೇ ಅಷ್ಟೇ ನೀಟಾಗಿ ಮಾಡಿದ್ದಾರೆ. ಏನಾದ್ರು ಸರ್ ಯಾರಾದ್ರೂ ಬಂದ್ ಹೇಳಿದ್ರೆ ಕೇಳಿದ್ರೆ ಅವರು ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಆ ಕೆಲ್ಸನ ಅವಕ್ಕೆ ಸಾಲ್ವ್ ಮಾಡ್ಕೊಟ್ಟಿದ್ದಾರೆ. ಹಂಗೆ ಹಂಗೆಲ್ಲ ಮಾಡು ಇನ್ನ ಮತ್ತೆ ಪಿ ಡಿ ಒ ಸರ್ ಇನ್ನು ಯಾರು ಬರ್ತಾರೋ ಏನೋ ಗೊತ್ತಿಲ್ಲ, ಆದ್ರೆ ನಮ್ಗೆ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅದಕ್ಕೆ ಇದ್ ಮಾಡ್ತಾ ನಮ್ ಸರ್ ಅವರು ಇನ್ನು ನಿವೃತ್ತಿ ಜೀವನ ಹೊಂದಿ ಏನೋ ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ ಅವ್ರ ಕುಟುಂಬದವ್ರಿಂದ.
ಈ ಪಂಚಾಯತಿಯನ್ನೇ ಯಾವ ತರ ಮುಂದೆ ಕರ್ಕೊಂಡು ಹೋಗ್ಬೇಕು ಅಂತ, ಅವರು ಯಾವ ತರ ಅಭಿವೃದ್ಧಿ ಅಧಿಕಾರಿ ಕೆಲಸ ಮಾಡ್ಬೇಕು ಕೂಡ ನಮ್ಮ ಅಧ್ಯಕ್ಷಕ್ಕಾಗ್ಬೋದು, ಉಪಾಧ್ಯಕ್ಷರಿಗಾಗ್ಬೋದು, ಅವ್ರು ಸ್ವಲ್ಪ ಸಲೀಸಾಗ್ತದೆ. ಯಾಕಂದ್ರೆ ಯಾವುದೇ ಸಣ್ಣ ಪುಟ್ಟ ಅಡಚಣೆ ಅವರು ಹೋಗಿದ್ರೆ ಅವರೇ ಸಾಲ ಮಾಡ್ತಾರೆ. ನಮ್ಮ ಪಂಚಾಯತ್ ಅಭಿವೃದ್ಧಿ ಆಗ್ತದೆ. ಭಗವಂತ ಅವ್ರು ಹೇಳಿದ್ರು ನಮ್ಮ ಕೃಷ್ಣ ಮುಂದಿನ ರಾಜಕೀಯ ಬರಲಿ ಅಂತ. ಸಂತೋಷ ಬಂದ್ರೆ ಏನಂದ್ರೆ ಎರಡು ಪಂಚಾಯತಿ ನಡ್ಸ್ಕೊಂಡು ಇರುವಾಗ ಹೋಗಿದ್ದಾರೆ. ಭಗವಂತ ಅವರಿಗೆ ತಮ್ಮ ಮಕ್ಕಳೊಂದಿಗೆ, ತಮ್ಮ ಅವರ ಕುಟುಂಬದೊಂದಿಗೆ ಮುಂದಿನ ದಿವಸಗಳಲ್ಲಿ ಹೊಂದಾಣಿಕೆ ಇರಬೇಕು ಅಂತ ಭಗವಂತನ ಆಶಿಸ್ತಾ ಎಲ್ರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ.
ಸರ್ಕಾರ ಪ್ರತಿಯೊಬ್ಬ ಸರ್ಕಾರಿ ನೌಕರನಿಗೂ ಸಹಜವಾದಂತಹದ್ದು. ನನ್ನ ವೃತ್ತಿ ಜೀವನದಲ್ಲಿ ಎಲ್ಲಿನೂ ನನ್ನ ಎಷ್ಟೊಂದು ಸರ್ವಿಸ್ ಇದೆಯೋ, ಇಲ್ಲಿ ಹೆಂಗೆ ನಡ್ಕೊಂಡಿದ್ದೀನೋ ಎಲ್ಲ ಕಡೆ ಹಂಗೆ ನಡ್ಕೊಂಡು ಬಂದಿದ್ದೀನಿ. ಯಾರೇ ಆಗಲಿ, ಯಾರು ಬಂದರೂ ಅವರ ಕೆಲಸ ಸ್ವಚ್ಛವಾಗಿ ಸೌಕರ್ಯವಾಗಿ ಮಾಡಿಕೊಟ್ಟಿದ್ದೀನಿ. ಯಾರಿಗೂ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಮನಸ್ಸನ್ನು ನೋಯಿಸೇ ಇಲ್ಲ ನಾನು ಸರ್ವೀಸಲ್ಲಿ. ಅದಂತೂ ಗ್ಯಾರಂಟಿಯಾಗಿ ಆತ್ಮವಿಶ್ವಾಸದಿಂದ ಹೇಳ್ತೀನಿ. ಇಲ್ಲಿ ನಾನು ದೇವರಾಯ ಸಮುದ್ರ ಮೊದಲ ಬಾರಿಗೆ ಬಂದೆ. ಆವಾಗಲೂ ಗಲಾಟೆಗಳಿತ್ತು. ದೇವರ ದಯದಿಂದ, ಆ ಅರ್ಕಾಳಮ್ಮ ತಾಯಿ ಆಶೀರ್ವಾದದಿಂದ ಒಂದು ಯಶ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀನಿ. ಮತ್ತು ಅದೇ ರೀತಿಯಾಗಿ ನಮ್ಮ ಅಧ್ಯಕ್ಷರಿದ್ದರು, ಸದಸ್ಯರು ಇದ್ದರು, ಆವಾಗಲೂ ಚಂದ್ರರಾಯಪ್ಪನು ಇದ್ದರು. ಆ ಹೊಸದಲ್ಲಿ ಬಂದಾಗ ಕೂಡ ಬಂದಾಗ ಕೂಡ ಒಂದು ಎಲ್ಲರನ್ನು ಗಮನಕ್ಕೆ ತಗೊಂಡು, ನಮ್ಮ ಸಿಬ್ಬಂದಿ ವರ್ಗದವರನ್ನು ಗಮನಕ್ಕೆ ತಗೊಂಡು, ಆವಾಗ ಎಲ್ಲಪ್ಪ ಆಗಲಿ, ನಮ್ಮ ನಾರಾಯಣಸ್ವಾಮಿ ಆಗಲಿ, ಬಿ ಜಿ ಎಂ ವೆಂಕಟೇಶಪ್ಪ ಆಗಲಿ ಹೋಗಿದ್ರು. ಅವ್ರ ಸಹಕಾರದೊಂದು ಕೂಡ ಒಂದು ಉತ್ತಮವಾದ ಸೇವೆಯನ್ನು ಸಲ್ಲಿಸಿದ್ದೀವಿ. ಮತ್ತು ಎರಡನೇ ಬಾರಿಗೆ ನಾನು ಬೇಡ ಅಂತ ಹೇಳಿದ್ದೆ, ತಮ್ಗೆಲ್ಲರೂ ಗೊತ್ತಿರ್ತಾರೆ. ಲಾಸ್ಟಲ್ಲಿ ನಮ್ಮ Nagesh sir M L A ಅವ್ರು ಕರೆದು, ನೀನು ನನ್ನ ಕೆಲಸ ಮಾಡಿದ್ಯಪ್ಪ, ದಯವಿಟ್ಟು ಅಲ್ಲಿ ಹೋಗೋ ಸಮಸ್ಯೆ ಸಾಲ್ವ್ ಮಾಡಿದ್ದೀಯ, ನನಗೊಂದು ಮರ್ಯಾದೆ ಕೊಡು ಅಂತ ಹೇಳಿದ್ರು. ಆ ಒಂದು ಉದ್ದೇಶದಿಂದ ಅಲ್ದಿರ ಕೆಲವು ದೊಡ್ಡವರು ಇಲ್ಲೇ ಇದ್ದರು, ಕೆಲವು ಹೆಸರು ಬೇಡ, ಅವರನ್ನು ನನ್ನ ಬರಲೇಬೇಕು ಅಂತ ಪ್ರೆಷರ್ ಮಾಡಿ ಇಲ್ಲಿ ಕರೆತಂದಿದ್ರು. ಎರಡು ವರ್ಷದಲ್ಲಿ ಐದು ಪಿ ಡಿ ಓಸ್ ಚೇಂಜ್ ಆದರು. ತಮಗೆಲ್ಲ ತಿಳಿದಂಥ ವಿಷಯ. ನಾನೇನು ಪೆದ್ದ ದೊಡ್ಡ ಹುಡುಗಿ ಅಂತ ಹೇಳ್ತಾ ಇಲ್ಲ. ಏನು ನನ್ನ ಮಾನಸಿಕವಾಗಿ ವೈಯಕ್ತಿಕವಾಗಿ ಎಲ್ಲರನ್ನ ಗಮನಕ್ಕೆ ತಗೊಂಡು ಒಂದು ಒಂದು ಯಶಸ್ವಿನ ಆಡಳಿತವನ್ನು ನಡೆಸಿದ್ದೇನೆ. ನನ್ನ ಕಾಲಾವಧಿಯಲ್ಲಿ ಇದೊಂದು ಕಟ್ಟಿದ್ದೀನಿ ಬಿಲ್ಡಿಂಗು, ಶೆಡ್ಡನ್ನು ಹಾಕಿಸಿದೆ. ಇದೇ ರೀತಿಯ ಒಳ್ಳೆಯ ಉತ್ತಮವಾದ ಕಟ್ಟಡವನ್ನು ಮುಸ್ಟೂರಲ್ಲೂ ಕಟ್ಟಿದ್ವಿ, ಪಂಚಾಯಿತಿ ಕಟ್ಟಡವನ್ನು ಚಿಕ್ಕಬಳ್ಳಾಪುರದಲ್ಲಿ ಬಲದಲ್ಲಿ ಕಟ್ಟೋಕ್ಕಾಗಲಿಲ್ಲ, ಕೆಲವು ರಾಜಕೀಯದಿಂದ ಏನು ಮಾಡೋಕ್ಕಾಗಲಿಲ್ಲ. ಆ ರೀತಿ ನಡ್ಕೊಂಡು ಬಂದಿದ್ದೀನಿ. ಯಾರು ಕೂಡ ನಾನು ಕಾಡಿಸಿ ಪೀಡಿಸಿಲ್ಲ. ನಾನು ಹೇಳ್ತೀನಿ.
ನಂತರ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಏರ್ಪಡಿಸಿದ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಕೆವಿ ರಘುಪತಿ ಸೇರಿದಂತೆ ಮತ್ತೋರ್ವ ಪಿಡಿಒ ಅಧಿಕಾರಿ ಶ್ರೀಯುತ ಕೃಷ್ಣಪ್ಪ ಅವರಿಗೂ ಬೀಳ್ಕೊಡುಗೆ ಸಮಾರಂಭದಲ್ಲಿ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳ ಹಾಲಿ ಪಿಡಿಒಗಳು ಮತ್ತು ಸಿಬ್ಬಂದಿ ಮತ್ತು ಅಭಿಮಾನಿಗಳು ಆಗಮಿಸಿದ್ದರು. ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಈ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕೆಲ ಸಿಬ್ಬಂದಿ ವರ್ಗ ಮತ್ತು ನೆಚ್ಚಿನ ದಕ್ಷತೆ ಹಾಗೂ ಪ್ರಾಮಾಣಿಕತೆಗೆ ಹೆಸರುವಾಸಿಯಾದ ತಮ್ಮ ಸಹೋದ್ಯೋಗಿ ನಿವೃತ್ತ ಪಿಡಿಒಗಳಿಗೆ ಒಲ್ಲದ ಮನಸ್ಸಿನಿಂದ ಬೀಳ್ಕೊಡುಗೆ ಕೊಟ್ಟರು. ತಮ್ಮ ನೆಚ್ಚಿನ ಸ್ನೇಹಭಾವದ ಅಧಿಕಾರಿಗಳನ್ನು ಬಿಟ್ಟುಕೊಳ್ಳಲು ಆಗದೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಅವರ ನಿವೃತ್ತ ಜೀವನ ಸುಖಮಯವಾಗಲಿ ಅಂತ ಆಶೀರ್ವಾದ ಕೂಡ ಮಾಡಿದರು.
ಒಂದು ವೃತ್ತಿ ಬದುಕಿನ ವೃತ್ತಿ ಬದುಕಷ್ಟೇ ಇವತ್ತು ಕೊನೆಯ ದಿನ. ಅವರು ಅನೇಕ ಅವರದ್ದು ಬಹುಮುಖ ಪ್ರತಿಭೆ ಇದೆ. ಇನ್ನೂ ಅನೇಕ ರಂಗಗಳಲ್ಲಿ ಅವರು ಬೆಳಗೋದಿದೆ, ಬೆಳಗ್ತಾರೆ, ಅದು ನಮಗೆಲ್ಲ ಗೊತ್ತಿದೆ. ಆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬಂದಿದ್ದಾರೆ. ಅವರಿಗೆ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ನಾನು ಕೋರ್ತೇನೆ. ಅದೇ ರೀತಿ ಅದೇ ರೀತಿ ಆ ನಿವೃತ್ತಿ ಬದುಕನ್ನ.
ನಮ್ಮ ರಘು ಸರ್ ಅವರು ಸಂಪೂರ್ಣ ಅದ್ರ ಜವಾಬ್ದಾರಿ ತಗೊಂಡು, ಆ, ಏನಿದೆ ಇನಿಷಿಯೇಟಿವ್ ತಗೊಂಡು ಅದು ನಮ್ಮ ರಿಟೈರ್ಡ್ ಪ್ರೋಗ್ರಾಮ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರು. ಇನ್ನು ಮುಂದೆ ನಮ್ಗೆ ಆ ಥರ ಒಬ್ಬ ಲೀಡರ್ ಆಗಲಿ, ಒಬ್ಬ ನಾಯಕ ಆಗಲಿ ಯಾರು ಬೇರಲ್ಲಿ ಇರಲ್ಲ ಅನ್ನೋದು ತುಂಬಾ ದುಃಖ ಆಗ್ತಿದೆ. ಅದಕ್ಕೆ ಮಾತುಗಳು ನಮ್ಗೆ ಬರ್ತಾ ಇಲ್ಲ ಮಾತಾಡೋದಕ್ಕೆ. ಅಣ್ಣ, I will miss, ತುಂಬಾ ಮಿಸ್ ಆಗ್ತಾ ಇದೆ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ.
ಅನೇಕ ಕಷ್ಟ ಕಾರ್ಪಣ್ಯಗಳಲ್ಲಿ ತೊಡಗಿ ಈ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಈ ಒಂದು ಕಡೆ ಜೀವನ, ಕಡೆ ಗಳಿಗೆ ಏನಿದೆಯೋ, ಈ ಒಂದು ಸದೈವ ಸಿಗುತ್ತೋ ಇಲ್ವೋ ಅನ್ನೋ ಮಾತನ್ನು ನಮ್ಮ ಮಾವರು ಹೇಳ್ತಾ ಇದ್ರು. ಅದು ನಿಜ, ಅದು ಅನುಭವಿಸ್ಕೊಂಡೆ ಬಂದಿದ್ರು. ಈ ಜೀವನ ಅಷ್ಟು ಸಲೀಸಾಗಿ ಈ ಪಿ ಡಿ ಒ ಕೆಲಸ ನಿರ್ವಹಿಸಿ ಕಡೆಯ ಒಂದು ಈ ಒಂದು ಸಮಯನ ಸಿಕ್ಕೋದಿಲ್ಲ ಒಂದು ನಂಬಿಕೆ ಸಾಮಾನ್ಯವಾಗಿ ಕಮ್ಮಿ ನಮ್ಮ ಇಲಾಖೆಯಲ್ಲಿ. ಯಾಕಂದರೆ ಅಲ್ಲಿ ಅನುಭವಿಸಿರ್ತಕ್ಕಂಥ ಒಂದು ಆ ಟೆನ್ಷನ್ ಆ ಟೆನ್ಷನ್ನು ಮತ್ತು ಸಾರ್ವಜನಿಕರು ಬರ್ತಕ್ಕಂಥ ಒಂದು ಡಿಮ್ಯಾಂಡ್ಸ್ ಹಂಗಿರ್ತವೆ. ಆದರೆ ಅವೆಲ್ಲ ಮೆಟ್ಟಿ ನಿಂತು ಆ ಮನಸ್ಸನ್ನು ಒಂದು ಗಟ್ಟಿಗೊಳಿಸ್ಕೊಂಡು ಕೆಲಸ ನಿರ್ವಹಿಸ್ಕೊಂಡು ಈ ಮಟ್ಟಕ್ಕೆ ಬಂದು ಬೆಳೆ ಬೆಳೀತಾ ಇದ್ದೀವಿ, ಬೆಳೆದು ನಿಂತಿದ್ದೀವಿ. ಇದಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ತುಂಬ ಹೃದಯ ಸಂತೋಷ ಆಗ್ತದೆ. ತಮ್ಮೆಲ್ಲರೊಂದಿಗೆ ಈ ಒಂದು ತಮ್ಮ ಸಹೃದಯವಂತ ತಾವೇನಿಲ್ಲಿದ್ದೀರಿ, ತಮ್ಮಲ್ಲಿ ನಾವು ಈ ಒಂದು ಈ ಬೀಳ್ಕೊಡುಗೆ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸನ್ಮಾನ ಸ್ವೀಕರಿಸುವ ಒಂದು ಪುಣ್ಯದ ಕೆಲಸ ಇವತ್ತು ನಮಗೆ ಸಿಕ್ಕಿದೆ ಅಂತೇಳಿ ನಾವು ನಿಮ್ಮೆಲ್ಲರಿಗೂ ವಂದಿಸ್ತಾ.
ನನ್ನ ಇಲ್ಲಿ ಸರ್ವಿಸು. ಸೊ ಭಾಳಷ್ಟು ಜನ ಪರಿಚಯ ಇಲ್ಲ. ಆದ್ರೂ ಈ ಪ್ರೋಗ್ರಾಮಲ್ಲಿ ಕುತ್ಕೊಂಡಿರೋ ಹೆಚ್ಚು ಕಮ್ಮಿ ಒಂದು ಒನ್ ಅವರೇ ಆಗಿದೆ. ಒನ್ ಅವರಲ್ಲಿ ಭಾಳಷ್ಟು ತಿಳ್ಕೊಂಡ್ವಿ. ಯಾರು ನಮ್ಮ ರಘುಪತಿ ಆಗಲಿ, ಕೃಷ್ಣಪ್ಪ ಆಗಲಿ, ಅವ್ರ ಬಗ್ಗೆ, ಅವರ ನಡೆದು ಬಂದ ದಾರಿ, ಅವರು ಅವ್ರ ಕೊಡುಗೆ ಎಲ್ಲ, ಅವ್ರ ಸರ್ವಿಸು, ಅವರ ಎಕ್ಸ್ಪೀರಿಯನ್ಸು ಎಲ್ಲ. ಸೊ ನಾನು ಒಂದೇ ಮಾತು ಹೇಳೋದು ಬಯಸ್ತೀನಿ ನಮ್ಮ ಆರ್ ಡಿ ಪಿ ಆರ್ ಸಿಬ್ಬಂದಿ ವರ್ಗದವ್ರಿಗೆ. ಅವರು ನಮ್ಮ ಇವರಿಬ್ಬರು ನಮ್ಮ ಇಲಾಖೆಯ ಆ, ಮುತ್ತುಗಳಿದ್ದಂತೆ, ಆಸ್ತಿ ಇದ್ದಂಗೆ. ಸೊ ಅವ್ರನ್ನ ನಾವು ಕಾಪಾಡ್ಕೋಬೇಕು, ಅವರಿಂದ ನಾವೆಲ್ಲರೂ ಕಲಿಬೇಕು. ಸೊ ಅವರು ಅವರ ಎಕ್ಸ್ಪೀರಿಯನ್ಸ್ ನೋಡಿದ್ರೆ ಭಾಳಷ್ಟು ಜನ ನಮ್ಮ ವಯಸ್ಸು ಅವರ ಎಕ್ಸ್ಪೀರಿಯನ್ಸ್ ಅಷ್ಟು ಆಗಿಲ್ಲ, ಆ, ಹೌದಲ್ವಾ? ಸೊ ಭಾಳಷ್ಟು ಜನಕ್ಕೆ ನಮ್ಮ ಅವರ ಎಕ್ಸ್ಪೀರಿಯನ್ಸ್ ಅಷ್ಟು ವಯಸ್ಸು ಆಗಿಲ್ಲ. ಸೊ ಅವರಿಂದ ಕಲಿಯೋದು ಜಾಸ್ತಿ ಇದೆ. ಸೊ ಅವ್ರನ್ನ ಅವರ ಎಕ್ಸ್ಪೀರಿಯನ್ಸ್ ಇಂದ ನಾವು ನೀವೆಲ್ಲರೂ ಬೆನಿಫಿಟ್ ಆಗ್ತೀರಾ ಅಂತ ಹೇಳ್ತಾ, ಆ, ಅವ್ರಿಗೆ ಮುಂದಿನ ಜೀವನ ಆ, ಶಾಂತಿ, ಸುಖ, ಸಂತೋಷದಿಂದ, ಆರೋಗ್ಯ, ದೇವರು ಆರೋಗ್ಯ ಕೊಡಲಿ ಅಂತ ಆ, ಬಯಸ್ತಾ ನನ್ನ ಮಾತನ್ನು.
ಮುಂದಿನ ದಿನಗಳಲ್ಲಿ ನಿವೃತ್ತ ಪಿ ಡಿ ಒ ರಘುಪತಿ ಅವರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು ಯಾವುದೇ ಅನುಮಾನವಿಲ್ಲ. ಏಕೆಂದರೆ ಅವರು ತಾಲೂಕಿನಾದ್ಯಂತ ಅಪಾರ ಸಂಖ್ಯೆಯಲ್ಲಿ ತಮ್ಮ ಸ್ನೇಹಿತರು ಮತ್ತು ಅಭಿಮಾನಿ ಬಳಗವನ್ನು ಪಡೆದಿದ್ದಾರೆ. ಯಾಕೆಂದರೆ ಅವರ ಮನೆ ಕೇವಲ ಸರ್ಕಾರಿ ಸೇವೆಗೆ ಸೀಮಿತವಾಗಿಲ್ಲ, ಒಂದು ಕಡೆ ರಾಜಕೀಯ ವ್ಯಾಪ್ತಿಯ ಸೇವೆ ಕೂಡ ಇದೆ. ಅವರ ತಾಯಿ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾಗಿದ್ದರು. ಹಾಗೆಯೇ ದಿವಂಗತ ಆಲಂಗೂರು ಶ್ರೀನಿವಾಸ್ ಗೌಡರ ಸ್ನೇಹ ಕೂಡ ಬೆಸೆದುಕೊಂಡಿದೆ ಅಂತ ಅಭಿಮಾನಿಗಳು ಹೇಳುತ್ತಿದ್ದಾರೆ. ಇಷ್ಟೆಲ್ಲ ಸಾರ್ವಜನಿಕ ಸಮಾಜದಲ್ಲಿ ಗೌರವ ಇಟ್ಟುಕೊಂಡಿರುವ ಮತ್ತು ದಕ್ಷತೆಗೆ, ಪ್ರಾಮಾಣಿಕತೆಗೆ ಹೆಸರುವಾಸಿಯಾದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀಯುತ ಕೆ ವಿ ರಘುಪತಿ ಅವರು ಮುಂದಿನ ದಿನಗಳಲ್ಲಿ ಯಾವ ನಿರ್ಧಾರ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಧನ್ಯವಾದಗಳು. ಏತುರಳ್ಳಿ ಸತೀಶ್, ನ್ಯೂಸ್ ಟ್ವೆಂಟಿ ತ್ರೀ.